ವೇಮಗಲ್-ಕುರುಗಲ್ ಪಟ್ಟಣ ಪಂಚಾಯಿತಿಯಿಂದ ಅಭಿವೃದ್ಧಿ ಕಾಮಗಾರಿ. ಪಟ್ಟಣ ಪಂಚಾಯಿತಿ ಸ್ವಂತ ಅನುದಾನದಲ್ಲಿ ಅಭಿವೃದ್ಧಿ ಆರಂಭಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾಮಗಾರಿಗಳ ಮೂಲಕ ವೇಮಗಲ್-ಕುರುಗಲ್ ಪಟ್ಟಣ ಪಂಚಾಯಿತಿಯನ್ನ ಮಾದರಿಯಾಗಿ ರೂಪಿಸಲಾಗುವುದೆಂದು ಉಪಾಧ್ಯಕ್ಷ ಸಿಎಸ್ ವೆಂಕಟೇಶ್ ಹೇಳಿದರು. ತಾಲೂಕಿನ ಸುಳದೇನಹಳ್ಳಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಮತ್ತು ಚರಂಡಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಗ್ರಾಮಸ್ಥರು ಖುದ್ದಾಗಿ ನಿಂತುಕೊಂಡು ಕಾಮಗಾರಿಗಳ ಗುಣಮಟ್ಟವನ್ನು ಕಾಯ್ದುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಕೆಲಸಗಳು ಕಳಪೆ ಆಗದಂತೆ ಎಚ್ಚರಿಕೆ ವಹಿಸಬೇಕು. ಗುತ್ತಿಗೆದಾರರು ಇಂಜಿನಿಯರ್ಗಳ ಸೂಚನೆ ಮೇರೆಗೆ ಕಾಮಗಾರಿಯನ್ನ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡುವ ಮೂಲಕ ಜನಪ್ರತಿನಿಧಿಗಳಿಗೆ ಗೌರವ ತರಬೇಕು ಎಂದು ಸೂಚಿಸಿದರು. ಸದಸ್ಯ ಲೋಕೇಶ್ ಮರಿಯಪ್ಪ ಮಾತನಾಡಿ, ಮುಂದಿನ ದಿನಗಳಲ್ಲಿ ಶಾಸಕರು, ಎಂಎಲ್ಸಿ ಹಾಗೂ ಜನಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಅನುದಾನದಿಂದ ಮತ್ತಷ್ಟು ಕಾಮಗಾರಿಗಳನ್ನು ಮಾಡಿಸುವ ಮೂಲಕ ಜನತೆಗೆ ಮೂಲ ಸೌಲಭ್ಯಗಳನ್ನು ಒದಗಿಸಲು ಪ್ರಯತ್ನಿಸಲಾಗುತ್ತದೆ. ರಸ್ತೆ, ಚರಂಡಿ, ನೀರು, ಬೀದಿ ದೀಪ ಮುಂತಾದವುಗಳಿಗೆ ಒತ್ತು ನೀಡಲಾಗುತ್ತದೆ ಎಂದು ನುಡಿದರು. ಚಂದ್ರಶೇಖರಪುರದಲ್ಲಿ ಸಿಸಿ ರಸ್ತೆಗೆ ಗುದ್ದಲಿ ಪೂಜೆ, ಕುಡಿಯುವ ನೀರಿನ ಘಟಕ ಉದ್ಘಾಟನೆ, ಕೆ ಮಲ್ಲಾಂಡಹಳ್ಳಿಯಲ್ಲಿ ಚರಂಡಿ, ಮಂಚಂಡಹಳ್ಳಿಯಲ್ಲಿ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಸುಳದೇನಹಳ್ಳಿಯಲ್ಲಿ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಹಾಗೂ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನಡೆಯಿತು. ಮಡಿವಾಳದಲ್ಲಿ ಚರಂಡಿ, ವಿಶ್ವನಗರದಲ್ಲಿ ಚರಂಡಿ, ಮಲಿಯಪ್ಪನಹಳ್ಳಿಯಲ್ಲಿ ರಸ್ತೆ, ಕುರುಗಲ್ನಲ್ಲಿ ಚರಂಡಿ, ಹಾರ್ಜನಹಳ್ಳಿಯಲ್ಲಿ ರಸ್ತೆ, ಚರಂಡಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಸದಸ್ಯರಾದ ಜಿ ಮಂಜುಳಾ, ಅಧ್ಯಕ್ಷೆ ಡಿ ಅನುಷಾ, ವಿಕೆ ಸುಬ್ರಹ್ಮಣ್ಯಂ, ತಾಸು.
ಸರ್. ಅಣ್ಣ, ಒಂಚೂರು ಇಟ್ಕೊಳ್ಳಿ.
ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದಧಾಯಿತಿ ಮದಭ್ಯಾಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕಥೈವ ಯಜಮಾನಾಯುಸ್ತೇಜೋ ದಧಾತಿ.
ಅಣ್ಣ, ಹಿಂಗೆ ಬನ್ನಿ.
ಓಂ ಭೂದೇವತಾಭ್ಯಾಂ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಓಂ ಅಕ್ಷತಾನ್ ಧವಲಾನ್ ದಿವ್ಯಾಂ ತಿಲತುಂಡಲಮಿಶ್ರಿತಾನ್ ಅರ್ಪಯಾಮಿ ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರ.
ಊರ್ನವ್ರು ಬರ್ರಿ, ಒಂದಷ್ಟು ಜನ ಬರ್ರಿ. ತಗೋ ತಗೋ ಅಕ್ಷಯ್.
ಓಂ ಅಕ್ಷತಾನ್ ಧವಲಾನ್ ದಿವ್ಯಾಂ ತಿಲತುಂಡಲಮಿಶ್ರಿತಾನ್ ಅರ್ಪಯಾಮಿ ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರ. ಅಕ್ಷತಾನ್ ಸಮರ್ಪಯಾಮಿ. ಅತಿ ನಮಸ್ಕಾರ.
ಸಮಯ ಸೈಡ್.
ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಟ್ಯಂ ರಾಜ್ಯಂ ಮಹಾರಾಜಮಾಧಿಪತ್ಯಂ ಉತ್ತರ
ಹಾಂ, ಎಸ್ ಸರ್, ಬರ್ತೀವಿ, ಕಾಣಿಸ್ತದೆ.
ಅಣ್ಣ, ನೀವು ಸ್ವಲ್ಪ ಹಿಂದಕ್ಕೆ. ಅಣ್ಣ, ನಿಂತ್ಕೊ ಬರ್ರಿ. ಬೇಡ ಮುಂದಕ್ಕೆ ಬೇಡ. ಇರ್ಲಿ, ಬ- ಬನ್ನಿ.
ಊರವರು. Okay sir.
ಇಲ್ಲ ಸ್ವಾಮಿಗಳ ಹತ್ರ.
ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಯುಸ್ತೇಜೋ ದಧಾತಿ. ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಠುವಾಗುಂಸಸ್ತನೂಭಿಃ ಯಶೇಮದೇವಹಿತಂ ಯದಾಯುಃ. ಶತಮಾನಂ ಭವತಿ ಶತಃ ಪುರುಷಃ ಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇತಿ ಶ್ರುತಿತಿಶ್ರುತಿ. ಶತಮಾನಂ ಭವತಿ ಶತಃ ಪುರುಷಃ ಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ.